ಅವರು, ಬಾಬುರೆಡ್ಡಿ ಅವರು ವೇದಿಕೆಗೆ ಬರಬೇಕು. ಬನ್ನಿ ಬಾಬುರೆಡ್ಡಿ ಅವರು ವೇದಿಕೆ.
ಹಲೋ, ಈ ಕಾರ್ಯಕ್ರಮ ನಮ್ಮ ತಾತನವರಾದ ದೇವರಪ್ಪನವರ ಸವಿನೆನಪಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ.
ಆ ಕಾರ್ಯನ ಹೋಗೊಡ್ಬೇಕು ಅಂತೇಳಿ ಹೇಳಿ ಈ ಮಾತು ಮುಗಿಸ್ತೀನಿ.
ಅರಸಣ್ಣವರು 2 ನಿಮಿಷದಲ್ಲಿ ಅವರ ವಿಷಯಗಳನ್ನು ತಿಳಿಸಿದ್ದಾರೆ. ಅವರಿಗೆ
ವೀರಪ್ಪನವರ ಹೆಸರಿನಲ್ಲಿ ನಡೆಸಿರೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ದಯವಿಟ್ಟು, ನನಗೆ ಮೈಯಲ್ಲಿ ಹುಷಾರಿಲ್ಲ, ಈಗ ತಾನೇ ಆಸ್ಪತ್ರೆಯಿಂದ ಬಂದಿದ್ದೇನೆ, ಏನು ಮಾತಾಡೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಇದನ್ನು ಯಶಸ್ವಿ ಅಣ್ಣನವರೇ ಹಾಗೂ ಅರಸಣ್ಣನವರು ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಹಿರಿಯರಿಗೆ, ಇಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದವರು ಹಮ್ಮಿಕೊಂಡಿರೋ.
ನಾಳೆಗೆ ಬರಕ್ಕೆ ಹೇಳಿದ್ರ ಸೋಮವಾರಕ್ಕೆ? ಎಷ್ಟು ಜನ ಹೇಳಿದ್ರ? ನಿಮ್ದು ಎಷ್ಟು ಪೇಷಂಟ್ ಆಗಿದೆ?
ಕಾಣ್ತೀವಲ್ಲ ಮಂಡ್ಯ ಅದನ್ನ ಇಲ್ಲಿ.
ಕಣ್ಣುದಾ?
ಹಾ, ಕಣ್ಣಿಂದ.
ಕಣ್ಣಿಂದು ಜಾಸ್ತಿ ಜನ ಇದಾರಲ್ಲ.
ಅಲ್ಲ, ಇದು ಅಲ್ಲಿ ENT ಬಂದಿರ್ತಾರೆ, ಇದು ನಮ್ಮಗಳು ಇದು ಮಾಡ್ತಾರೆ, ರೆಫರ್ ಮಾಡ್ತಾರೆ.
ಓಕೆ. ಎಲ್ಲ ನೀವು ಪಿಕಪ್ ಮಾಡೋದಕ್ಕ?
ಅಲ್ಲಿ ಕರ್ಕೊಂಡಿದ್ದಾರೆ ಸರ್, ಬನ್ನಿ ಅಂತ.
ಮಂಡೆಗೆ ಅಲ್ವಾ? ಎಷ್ಟು ಜನ ಇದ್ದಾರೆ? ಏನು ನಿಮ್ದೇನು?
ಇವ್ರದ್ದು ಮೆಡಿಸಿನ್, ನಮ್ದು ENT.
ಇವತ್ತಿನ ದಿವಸ ನಾವು ನಮ್ಮ ಮಾಲೂರು ತಾಲೂಕಿನ ಹಿರಿಯರಾದಂಥವರು, ನಮ್ಮ ಮಾಜಿ ಶಾಸಕರಾದಂಥ ನಮ್ಮ ದೇವರಪ್ಪ ಅವರ ಒಂದು ಸವಿ ಸವಿ ನೆನಪಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ರಿ. ಅದೇ ರೀತಿಯಲ್ಲಿ ನಾವು ಈ ಒಂದು ಮುಂಗೇನಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಮಾಡಬೇಕು ಅಂತ ನಾವೆಲ್ಲ ಮಾತಾಡಿದಾಗ ದೊಡ್ಡ ಕಡ್ತೂರಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಕೆಲವರು ಮುಖಂಡರೆಲ್ಲ ತಿಳಿಸಿದ್ರು. ಹೆಚ್ಚಾಗಿ ಈ ಭಾಗದಲ್ಲಿ ಆರೋಗ್ಯದ ತೊಂದರೆ ಇದೆ, ಸುಮಾರು ಜನ ಈ ಭಾಗದಲ್ಲಿ ಸಾವನ್ನಪ್ಪುತ್ತಾ ಇದ್ದಾರೆ. ಆ ಉದ್ದೇಶಕ್ಕೋಸ್ಕರ ಆದಷ್ಟು ಬೇಗ ಈ ಒಂದು ಗ್ರಾಮದಲ್ಲಿ ಈ ಒಂದು ಆರೋಗ್ಯ ಶಿಬಿರ ಮಾಡಿದ್ರೆ ಒಳ್ಳೇದು ಅಂದರು. ಆ ಉದ್ದೇಶಕ್ಕೋಸ್ಕರ ನಾವು ಪ್ರತಿ 15 ದಿವಸಕ್ಕೊಂದು ಗ್ರಾಮ ಪಂಚಾಯತಿನಲ್ಲಿ ನಾವು ಆರೋಗ್ಯ ಶಿಬಿರ ಮಾಡ್ಬೇಕಂತ ಹಮ್ಮಿಕೊಂಡಿದ್ರಿ. ಆ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೇಳಿದಾಗ ಈ ಒಂದು ಶಿಬಿರವನ್ನ ನಾವು ಈ ಒಂದು ದೊಡ್ಡಕರ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸವಲತ್ತುಗಳನ್ನ ಪ್ರತಿಯೊಬ್ಬರು ಕೂಡ ಪಡಿಬೇಕು. ಯಾಕಂದ್ರೆ ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ನಮ್ಮ ಹತ್ರ ದುಡ್ಡು ಕಾಸಿರಲ್ಲ, ಆರೋಗ್ಯದಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೆ ಕೂಡ ಹೋಗಿ ತೋರಿಸ್ಕೊಳಲ್ಲ. ಯಾಕಂದ್ರೆ ದುಡ್ಡಿರಲ್ಲ ಅವ್ರ ಹತ್ರ. ನಾವ್ ಇವತ್ತು ಆಸ್ಪತ್ರೆಗೆ ಹೋದ್ರೆ ಮಿನಿಮಮ್ 5,000, 10,000, 50,000, 2 ಲಕ್ಷ, 3 ಲಕ್ಷ, 5 ಲಕ್ಷ ಇಲ್ಲ ಅಂದ್ರೆ ಆಗದೇ ಇಲ್ಲ. ವರ್ಷ ಪೂರ್ತಿ ಸಂಪಾದನೆ ಮಾಡಿ ಕೂಡಿರುವಂತ ದುಡ್ಡು ಕೂಡ ಎತ್ಕೊಂಡಾಗ ಆಸ್ಪತ್ರೆಗಳು ಕಟ್ಬೇಕು ಇವತ್ತು ದಿವಸ ಅಂತ ಪರಿಸ್ಥಿತಿನಲ್ಲಿದ್ದಾರೆ ಇವತ್ತು ಜನ. ಆ ಉದ್ದೇಶಕ್ಕೋಸ್ಕರನೇ ನಾವು 2 ವರ್ಷಕ್ಕೂ ಹಿಂದೆ ನಾವು ಸುಮಾರು 55,000 ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸಿದ್ರಿ ಮಾಲೂರು ತಾಲೂಕಲ್ಲಿ. ಸರ್ಕಾರದಿಂದ ಬರುವಂತ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲೂ ಕೂಡ ಈ ಒಂದು ಆರೋಗ್ಯ ಶಿಬಿರಗಳನ್ನ ಆಯುಷ್ಮಾನ್ ಭಾರತ್ ಸರ್ಕಾರದ ಯೋಜನೆಗಳು ಮಾಡಿಸಿದ್ರಿ. ಆದ್ರೆ ಅದು ಯಾವ ರೀತಿ ಪಡ್ಕೊಬೇಕು, ಯಾವ ರೀತಿ ಅದು ಬಳಸ್ಕೊಬೇಕು ಅಂತ ಜನಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಆ ಕಾರ್ಡುಗಳನ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸಪ್ತಗಿರಿ ಆಸ್ಪತ್ರೆಯಲ್ಲಿ ಟೈಅಪ್ ಮಾಡಿಕೊಂಡು ನಮ್ಮ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಏನೆಲ್ಲ ಇದೆ ಅವೆಲ್ಲ ಜನರಿಗೆ ಸಿಗಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಈ ಒಂದು ಆರೋಗ್ಯ ಶಿಬಿರದಲ್ಲಿ ನಾವು ಮಾಡ್ತಾ ಇದೀವಿ. ಕೆಲವರು ಆರೋಗ್ಯ ಶಿಬಿರಗಳಂದ್ರೆ ಸುಮ್ಮನೆ ಬಾಡಿ ಚೆಕಪ್, ಹೆಲ್ತ್ ಚೆಕಪ್ ಮಾಡಿ ಕಳಿಸ್ಬಿಡ್ತಾರೆ. ನಿಮ್ಗೆ ಇಂಥ ಏನಾದ್ರು ಸಮಸ್ಯೆ ಇದ್ರೆ ಕಂಡು ಬಂದ್ರೆ ಇಂಥ ಸಮಸ್ಯೆ ಇದೆ, ನೀವು ಬೇರೆ ಕಡೆ ಹೋಗಿ ಇಂಥ ಆಸ್ಪತ್ರೆಗೆ ಬಂದು ನೀವು ಟ್ರೀಟ್ಮೆಂಟ್ ತಗೊಬೇಕು ಅಂತ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಏನ್ ನಾವು ತೋರಿಸ್ಕೊಂತೀವಿ, ಅದು ಏನಾದ್ರು ನಮ್ಗೆ ಸಮಸ್ಯೆ ಇದ್ದಾಗ 2 ಲಕ್ಷ, 3 ಲಕ್ಷ, 10,000, 5,000 ಏನಾಗುತ್ತೋ ಅದು ನಾವು ಕಟ್ಕೊಬೇಕು. ಆರೋಗ್ಯ ಚೆಕಪ್ ಮಾತ್ರ ಫ್ರೀ ಇರುತ್ತೆ. ಆದ್ರೆ ಈ ಕ್ಯಾಂಪಲ್ಲಿ ಸರ್ಕಾರದಿಂದ ಬರುವಂತ ಯೋಜನೆಗಳೆಲ್ಲ ಒಳಪಟ್ಟು ಎಲ್ಲ ಏನೇ ಸಮಸ್ಯೆಗಳು ನಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ರೆ ಅವ್ರಿಗೆಲ್ರಿಗೂ ಕೂಡ ಆರೋಗ್ಯದಲ್ಲಿ ಆಪರೇಷನ್ ಆಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ಐಸಿ ಆಗಿರ್ಬೋದು, ಏನೇ ಒಂದು ನಮಗೆ ಸಮಸ್ಯೆಗಳಿದ್ರೆ ಅದಕ್ಕೆಲ್ಲನೂ 100ರಿಂದ 150 ಕಾಯಿಲೆಗಳಿಗೆ ಉಚಿತವಾಗಿ ಇವತ್ತು ನಮ್ಮ ಸಪ್ತಗಿರಿ ಆಸ್ಪತ್ರೆಯವರು ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಮಾಲೂರು ತಾಲೂಕಿನ ಜನರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಿಜಕ್ಕೂ ಈ ಒಂದು ಕಾರ್ಯಕ್ರಮನ ಪ್ರತಿಯೊಬ್ಬರು ಕೂಡ ಬಳಸ್ಕೊಬೇಕು. ಯಾಕಂದ್ರೆ ಎಷ್ಟೋ ಜನಕ್ಕೆ ಇವತ್ತು ಇಷ್ಟು ದೊಡ್ಡ ಗ್ರಾಮ, ಇಷ್ಟು ಶಿಬಿರವನ್ನು ಮಾಡ್ತಾ ಇದೀವಿ. ಮಾಲೂರು ತಾಲೂಕಲ್ಲಿ ವೈಟ್ ಗಾರ್ಡನ್ ಅಲ್ಲಿ ಮಾಡಿದ್ರಿ ನಾವು. ಪಂಚಾಯತ್ಗಳಿಂದ ಹಳ್ಳಿಗಳಿಂದ ಜನಕ್ಕೆ ಬಂದೋಗಕ್ಕಾಗಲ್ಲ, ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಪ್ರತಿ ಗ್ರಾಮ ಪಂಚಾಯತ್ಗಳಲ್ಲಿ ಈ ಒಂದು ಕ್ಯಾಂಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಉದ್ದೇಶಕ್ಕೋಸ್ಕರ ಕೆಲವರೆಲ್ಲ ಬಂದಿರ್ಲಿಲ್ಲ. ಆ ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರವ್ರ ಗ್ರಾಮ ಪಂಚಾಯತಿನಲ್ಲಿ ನಾನು ಇವತ್ತು ಈ ಒಂದು ಕ್ಯಾಂಪ್ ಮಾಡ್ತಾ ಇದೀವಿ. ಈ ಕ್ಯಾಂಪ್ ಮಾಡಿದಾಗ ಪ್ರತಿಯೊಬ್ಬರು ಬಳಸ್ಕೊಬೇಕು. ಆದ್ರೆ ಇವತ್ತು ನಮ್ಮ ಗ್ರಾಮದಲ್ಲಿರೋರು ಎಷ್ಟೋ ಜನ ಬಂದಿಲ್ಲ. ಇನ್ನು ಸಂಜೆ 5 ಗಂಟೆವರೆಗೂ ಸಮಯ ಇದೆ. ಓಟ್ ಹಾಕೋದಲ್ವಲ್ಲ ಇದು, ಸಂಜೆ 5 ಗಂಟೆ 6 ಗಂಟೆವರೆಗೂ ಇದೆ ಅನ್ನೋದು. ಅವಕಾಶ ಸಿಕ್ಕಿದವಾಗ ನಮ್ಮೂರಿಗೆ ಸವಲತ್ತು ಬಂದಾಗ ನಾವೆಲ್ಲರೂ ಬೆಳಗ್ಗೆನೆ ಬಂದು ತೋರಿಸ್ಕೊಬೇಕು. ತೋರಿಸ್ಕೊಂತಾರೆ ಇದ್ರೆ ನಾವು ಮಾಡಿ ಏನು ಪ್ರಯೋಜನ ಆಗುತ್ತೆ?
ನಾವ್ ಯಾರಿಗೋಸ್ಕರ ಮಾಡ್ತಾ ಇದೀವಿ? ನಮ್ಮ ತಾಲೂಕು ಜನರ ಜೀವ ಉಳಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನ ಬಳಸ್ಕೋಬೇಕು, ಉಪಯೋಗಿಸ್ಕೋಬೇಕು. ನಮ್ಮ ನಮ್ಮ ಮನೆಗಳಲ್ಲಿ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ ಅವ್ರನ್ನ ಕರ್ಕೊಂಬಂದು ಚೆಕಪ್ ಮಾಡಿಸಿ, ನಮ್ಮ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ಅಕ್ಕಪಕ್ಕದಲ್ಲಿರುವಂಥವ್ರಿಗೆ, ಊರಲ್ಲಿರೋರಿಗೆಲ್ಲ ತಿಳಿಸಿ ಈ ಸಂಜೆ ಒಳಗಡೆ ಎಲ್ರಿಗೂ ಬಂದು ಉಚಿತವಾಗಿ ಈ ಒಂದು ಚಿಕಿತ್ಸೆಯನ್ನ ಪಡಿಬೇಕು. ಯಾರಿಗೆ ಸಮಸ್ಯೆಗಳಿದೆಯೋ ಅವ್ರಿಗೆ ಐಡೆಂಟಿಫೈ ಮಾಡಿ ಅವ್ರು ತಿಳಿಸ್ತಾರೆ ಡಾಕ್ಟರ್ಸ್. ತಿಳಿಸಿದವಾಗ ನಾಳೆ ಇಲ್ಲ ನಾಳಿದ್ದು ಗಾಡಿ ಬರುತ್ತೆ ಇಲ್ಲಿ, ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಅವ್ರಿಗೆ ಏನು ಆಪರೇಷನ್ ಆಗ್ಬೇಕು, ಊಟದ ವ್ಯವಸ್ಥೆ ಏನಾಗಬೇಕು ಎಲ್ಲ ಕೂಡ ಉಚಿತವಾಗಿ ಎಲ್ಲ ಮಾಡಿ ಅವ್ರನ್ನ ಕರ್ಕೊಂಡ್ಬಂದು ಬಿಡೋಂಥ ಕೆಲಸ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ಅವಕಾಶನ ಎಲ್ಲರೂ ಪಡಿಬೇಕು. ನಾವ್ ಯಾಕೆ ದೇವರಪ್ಪ ಅವರ ಒಂದು ಸವಿ ನೆನಪಿನಲ್ಲಿ ಮಾಡ್ತಾ ಇದ್ವಿ ಅಂದ್ರೆ ಅವ್ರು ಮಾಡುವಂತ ಒಳ್ಳೆ ಕೆಲಸಗಳು ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಇವತ್ತು ಪ್ರತಿಯೊಂದು ಊರಲ್ಲಿ ಹಳೆ ಕಾಲದವ್ರು ಎಲ್ಲರೂ ನೆನ್ಸ್ಕೊಂತಾರೆ ಇವತ್ತು ದಿವಸ. ಆದ್ರೆ ಇವತ್ತು ಪೀಳಿಗೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾರು ಇವರು ದೇವರಪ್ಪ ಅವ್ರು ಅಂದ್ರೆ ಏನು, ಅವರ ಒಂದು ಹಿಂದಿನ ವಿಚಾರಗಳೇನು ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಅವರ ಒಂದು ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಪ್ರತಿ ನಮ್ಮಲ್ಲಿ ಇರುವಂತ ಮಾಲೂರು ತಾಲೂಕಲ್ಲಿ ಹಿರಿಯರು, ಎಕ್ಸ್-MLAಗಳು ಯಾರೆಲ್ಲ ಇದ್ರು ಅವ್ರನ್ನೆಲ್ಲ ಮಾಲೂರು ತಾಲೂಕು ಜನ ಜ್ಞಾಪಿಸ್ಕೊಳ್ಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಅವ್ರು ಮಾಡುವಂತ ಒಳ್ಳೆ ಕೆಲಸಗಳಿಗೋಸ್ಕರ ಈ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಇವತ್ತಿನ ದಿವಸ ನಮ್ಮ ಏನು ದೇವೇಂದ್ರಪ್ಪ ಅವರು ಅಂತಂದ್ರೆ ಇಡೀ ನಮ್ಮ ಸಮಾಜ ಅವರ ಬೆನ್ನೆಲುಬಾಗಿ ನಿಂತಿದ್ದ ಸಮಾಜ. ಈ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಆದಷ್ಟು ಹೆಚ್ಚಾಗಿ ಅವರು ಮಾಲೂರು ತಾಲೂಕಲ್ಲಿ ಈ ಜನ ಆ ಜನ ಅಂತ ಏನು ಅವರು ನೋಡಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಏನು ಮಾಲೂರು ತಾಲೂಕಿಗೆ ಅವಶ್ಯಕತೆ ಇದೆಯೋ ಅಂತವ್ರು ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿರೋಂತ ಒಂದು ಹಿರಿಯರು. ಆ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಅವ್ರನ್ನ ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹಾಗಾಗಿ ಪ್ರತಿಯೊಬ್ಬರು ಈ ಅವಕಾಶಗಳನ್ನ ಪಡಿಬೇಕು. ಆ ಉದ್ದೇಶಕ್ಕೋಸ್ಕರ ನಾನು ನಿಮ್ಗೆಲ್ಲ ವಿನಂತಿ ಮಾಡ್ಕೊಂತೀನಿ ಅಂತ ನಾನು ತಿಳಿಸ್ತಾ.